ಕಾಚಲಿಗೆ ಬೆಂಗಳೂರು ದೇಖನೆ ಕೋ ಕಾಚಲಿ ಬಾಸ್ ಬೆಂಗಳೂರು ದೇಖ ಬೆಂಗಳೂರು को सामी मुझे अंदर बुलाया दरवाजा लगाया बेंगलुरु सरकार मालिक मुझे अंदर बुलाया दरवाजा लगाया अंदर मचा बो बो टिंगली मिलिंग दिशा अंदर मचा बो बो टिंगली मिलिंग दिशा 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 दिशा.
ನಗತಾಳೋ ನನ್ನ ನಗತಾಳೋ ನನ್ನ ಹುಡುಗಿ ನನ್ನ ಬಿಟ್ಟ ನಗತಾಳೋ, ಅಳತಾಳೋ ಗೆಳೆಯ ಅಳತಾಳೋ, ಗೆಳೆಯ ನಿನ್ನ ಮರಿದಲಂತ ಆನಿ ನನ್ನ ಮಾಡ್ಯಾಳು. ನನ್ನ ನಿನ್ನ ಪ್ರೀತಿ ಕುಡಿತ ಗೆಳತಿ ಯತ್ನ್ಯಾಗ ಇದ್ದಾಗ ನನಗೊಂದ ಲೆಟ್ರ ಬೆಟ್ಟ ಕಳಿಸಿದೆ ಕಾಲೇಜ್ ಹೋದ ಮ್ಯಾಲ. ಅಂತನಿಯ ಬಸ್ ಸ್ಟ್ಯಾಂಡ್ಗಾಗ ಗೆಳತಿ ಬೆಟ್ಟಿಗೆ ಕರೆಸಿದ್ದಿ, ಪೃಥ್ವಿ ಗಾರ್ಡನದಾಗ ಇಬ್ರು ಊಟ ಮಾಡಿದ್ವಿ.
ಮನ್ನಿ ತರ್ಲಕ ಹೋಗಿದ್ದೆ ಸ್ಟಾರ ಅಂಗಡ್ಯಾಗ ಕುಂತಿದ್ದ ಇಲ್ಲಿ ಫಿಗರ ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ ಮಾಡಂತ ಕೊಟ್ಟನೋ ಫೋನ್ ಪೇ ನಂಬರ. ಚಲುವತ ನೋಡ ಚಲುವತ ನೋಡ ಗೆಳೆ ಮೆಸೇಜ್ ಕಾಲಿಂಗ ನಿನ್ನ ಬಿಡಲೋ ಹೆಂಗ ಚಲುವತ ನೋಡ ಗೆಳೆ ಮೆಸೇಜ್ ಕಾಲಿಂಗ ನಿನ್ನ ಬಿಡಲೋ ಹೆಂಗ.
ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಬಡ ಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಬಡ ಬಡ ಮಾಡಿ
ಎಲ್ಲ ಹುಚ್ಚುಚ್ಚ ಬೀಳಾಕತ್ತವಲ್ಲ.
ಬೀಳ್ತತಿ ಕತ್ಲಾತ್ಲ.
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ನಡುವಿನಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹೌಸ್ ಹೌಸ ಹೌಸ ಫುಲ್ಲ ಎಲ್ಲಿ ನೋಡಿದ್ರಲ್ಲಿ ಹೌಸ್ ಹೌಸ ಹೌಸ ಫುಲ್ಲ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಮರಗಾಯಿ ಕುಂತೇನಿ ನಾನು ಈ ತಾಸ. ಮನಸ್ನಾಗ ಕಾಡಿ ಮಾಡಿದ್ದೆಲ್ಲ ಮೋಡಿ ಬೈರಿತಿ ಮಂದಹಾಸ. ಓ ಓ ಓ ಆ ಆ ಆ.
ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ.
ದುದನಿಯ ಪೀಸ ನೀ ಬಾಳ ನೈಸ, ಏ ದುದನಿಯ ಪೀಸ ನೀ ಬಾಳ ನೈಸ, ನಾಗಡ ಹುಡುಗರು ಕೊಡ್ತಾರ ಕಿಸ್ಸ. ಚಲವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಬಾದಾಮಿ ಪೀಸ ನೀ ಬಾಳ ನೈಸ.
ಬುದ್ನಿಯ ಪೀಸ ನೀ ಬಾಳ ನೈಸ, ಬುದ್ನಿಯ ಪೀಸ ನೀ ಬಾಳ ನೈಸ್, ಹೆಸರಟ್ಟೆ ಹುಡುಗರು ಕೊಡ್ತಾರ ಕಿಸ್. ಛಲವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಛಲವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೇನೋ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬೇಡ, ಕಟ್ಟಿದರೆ ನನಗೆ ಕೊಡ್ತಾರ ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ.
ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ.
ಚೈನಾ ಬೇಡದ ಜೀವ ಮಾವ, ಚೈನಾ ಬೇಡದ ಜೀವ, ಚೈನಾ ಬೇಡದ ಜೀವ ಮಾವ, ಚೈನಾ ಬೇಡದ ಜೀವ.
ಚೈನಾ ತಂದನ ಬಾರ. ಅದಾವ ಅದಾವ ಎಲ್ಲಿ ಕೊಡಂಗಿಲ್ಲ ಮುಂಜಾನೆ. ಅಲ್ಲಿ ಮಹೇಶನ ಮುಂಜಾನೆ ಕೊಡ್ತಾನ. ಬಿಡಾಕ ಹೋಗ್ಬೇಡಿ, ನಮ್ಮ ಮನ್ಯಾಗ ಬಂದಿದ್ ಬಿಡಿ.
ಇಟ್ಟಲ್ ಇಟ್ಟಲ್ ಕೊಡ್ತಾನ. ಚೈನಾ ತಂದನೆ ಬಾರ ನಿನ್ನ ಸೊಟ್ಟಗಾಲ ತರ. ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇಲ, ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇಲ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇಲ, ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಜುಮ್ಕಿ ತಂದನೆ ಬಾರ ನಿನ್ನ ಎನಚಿ ಕಿವಿಯ ತಾರ. ಅಲ್ಲೇ ಕೊಡು, ಕೊಡ್ತಾನ, ಮುಂಜಾನೆ ಕೊಡ್ತಾನ, ಮಟ್ಟ ಕಾಳಜಿ ಮಾಡ್ಬೇಡಿ. ಜುಮುಕಿ ತಂದನೆ ಬಾರ ನಿನ್ನ ಆನೆ ಗಿವಿಯ ತಾರ. ಏನೇನು ಬೇಡದ್ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡದ್ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡದ್ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡದ್ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಲಾ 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 ಲಾ.
ಏ, ಇವೆಲ್ಲ ಇಸ್ಕೊಟ್ರು ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಯಾರು ಇಲ್ಲ ನಂಗೆ ಯಾರು ಇಲ್ಲ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಕಾಲೇಜ್ ಹೋಗ್ತೀನಿ ಮಾಮ, ಕಾಲೇಜ್ ಹೋಗ್ತೀನಿ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ.
ಬಿಡಂಗಿಲ್ಲ ಬಿಡಂಗಿಲ್ಲ, ಕರಿಮಣಿ ಕಟ್ಟ ಬಿಡಂಗಿಲ್ಲ, ಬಿಡಂಗಿಲ್ಲ, ಕರಿಮಣಿ ಕಟ್ಟದ ಬಿಡಂಗಿಲ್ಲ.
ಕುಣಿತಾನೋ ಇವ ಕುಣಿತಾನೋ, ನೆಲಕ ಕಾಲ್ ಹತ್ತ ಕುಣಿತಾನೋ, ಜಿಗಿತಾನೋ ಇವ ಜಿಗಿತಾನೋ, ಡಿಂಗಿ ಜಿಗದಂಗ ಜಿಗಿತಾನೋ, ಬಿಡಲೆಂಗೋ ಗೆಳೆ ಬಿಡಲೆಂಗೋ, ನಿನ್ನ ನಾ ಹೆಂಗ ಬಿಡಲೆಂಗೋ, ದಿಲ ದಿಲ್ಲ ದಿಲ ದಿಲ್ಲ, ಡವ ಡವ ಹೊಡಿತೈತಿ ನನ್ನ ದಿಲ್ಲ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾ ನಿನ್ನ ದೇಸರಟ್ಟಿ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾ ನಿನ್ನ ದೇಸರಟ್ಟಿ ಮಾವ.
ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡೆದಿ ಬಾರಿ ಗಂಡ ಸರಕಿನ, ಹುಡುಗನ ತಿಂಡಿಗೆ ಕೆಡದೆನ.
ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡಿ ಬೆಚ್ಚ ಹಚ್ಚಿ ಮೈ ತೊಳೆದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡಿ ಬೆಚ್ಚ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಲ್ಕಿನ, ಸದ ಹೊಡಿತಿ ಬಾರಗಂಡ ಸರಕಿನ, ಹುಡುಗರ ತಿಂಡಿಗೆ ಕೆಡದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡೆ ಬೆಚ್ಚ ಹಚ್ಚಿ ಮೈ ತೊಳೆದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡೆ ಬೆಚ್ಚ ಹಚ್ಚಿ ಮೈ ತೊಳೆದೆನ. ಹಸಿರಾನಿ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸಾದನ. ಕರಿನಿ ಮೌನ ತಡಯಕ ಇನ್ನ ಕೇಳ್ತೇನ ಕಲ್ಯಾದನ. ಹಸರಾನಿ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸಾದನ. ಕರುಣಿಲ್ ಮೌನ ತಡಯಕ ಇಲ್ಲ ಕೇಳ್ತೇನ ಕಲ್ಯಾದನ. ಫೆಬ್ರವರಿ 14 ಎಲ್ಲಿದ್ರ ಬರ್ದ ಲವ್ವರ್ಸ್ ಮಾಡಾಕ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡೆ ಬೆಚ್ಚ ಹಚ್ಚಿ ಮೈ ತೊಳೆದನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡೆ ಬೆಚ್ಚ ಹಚ್ಚಿ ಮೈ ತೊಳೆದನ. ಲಲ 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 ಲಲ.
ಆ, ನಾಯಿ ಬಂತು, ನಾಯಿ ಬಂತು, ನಾಯಿ ಬಂತು, ನಾಯಿ. ಅಯ್ಯೋ ನಾಯಿ. ಛೋ.
ನನಗ ತೆಕ್ಕಿಬಿಡು, ನನಗ ಹಚ್ಚ ಆತಾಳಕಿ.
ಅಯ್ಯೋ ನಿಮಗಲ್ರಿ, ನಾಯಿ ಬಂತು, ನಾಯಿ ನಾಯಿ. ಅಯ್ಯೋ ಛ ಶೋ ಶೋ ಛ.
ಇಲ್ಲಿ ಅಂತ ನಾಯಿ ಬರ್ತದ ಇಂಥ ಈತ್ ಕತ್ಲಾಗ ಗಂಡ್ರ ನಾಯಿ ಐತೋ ಹೆಣ್ಣು ನಾಯಿ ಐತೋ
ಅಯ್ಯೋ ಗಂಡ ನಾಯಿ ಐತ್ರಿ.
ಬರ್ತೈತಿ ಹೇಳ. ಅದಕ್ಕೆ ಟೈಮ್ ಆತ್ಲ, ಅದಕ್ಕೇನು ಮಾಡಕ್ ಬರಂಗಿಲ್ಲ. ನಾ ಅದನ್ನ ಈಗಿಲ್ಲಿ ಇರ್ಲಿ. ಈ ಪಿಸಿ ಇಟ್ಕೋ,
ವಿಶ್ವಿ.
ಕೈ ಚೀಲ ತಗೋ, ಪಚ್ಚ ಇಟ್ಕೋ. ಅವನ್ ಎಂಥ ನಾಯಿ ನೋಡ್ಕೊಂಡು ಹೊಡೆದು ಬರ್ತಾನೋ ಆ ಕೈ ಚೀಲದಾಗ ನಮ್ಮವು ಹುಡುಗ ಪಚ್ಚಾಗ್ಲತ್ತ ಶೇಂಗಾ ಹೋಳಿಗೆ ಮಾಡಿ ಆ ತುಪ್ಪಾಕಿ ಉಂಡಿ ಕಟ್ಟ್ಯಾಳ.
ಮತ್ತೇನ್ ಮಾಡ್ಯಾಳ?
ಮತ್ತು ಬೇಸನ ಉಂಡಿ ಹಾಕಿ ಕೆಂಗ್ಳೂರು ಸದುಮಾ ಕಡೆ ಹೋಗಿ ಬೇಸನ ಉಂಡಿ ತಂದ್ರೆ ಹರಿಯಾತ್. ಮತ್ತೆಲ್ಲ ಪಚ್ಚಿಟ್ಕೋ. ಉಪ್ಪಿನಕಾಯಿ ಅದಾವ, ಮಾವಿನಕಾಯಿ ಉಪ್ಪಿನಕಾಯಿ.
ಹಾ,
ಏನು ಹಾ
ಉಪ್ಪಿನಕಾಯಿ ಎಷ್ಟು ಘಮ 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 ಆಗ್ತೈತೆ ಮಮ್ಮ.
ಹ್ಞೂ ಹ್ಞೂ ಪಿಶ್ವಿ ತಿಂದಿ.
ಬುತ್ತಿ.
ಹಾಂ ಆಟ
ಎಷ್ಟು ಘಮ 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 ಅಂತೈತ ಮಮ್ಮ ಈ ನಿನ್ನ ಉತ್ತಿ.
ಹಾಂ ಅಣ್ಣ ಅನ್ವಾಲ್ತೇನೆ ಟೈಮ್ ಆತ್ಲ ಈಗ ಗಮ ಗಮ ಅನ್ನತೈತಿ ನಿನಗೆ.
ಅಂತೈತಿ.
ಅಲ್ಲ ಅದು ವಾಸನೆ ನೋಡಿ ನಿನಗೆ ಬಾಯಾಗ ಜುಳು ಜುಳು ನೀರು ಬಿಟ್ಟಿರ್ಬೋದಲ್ಲ ಅಂದಂಗ. ಹ್ಞೂ ಹ್ಞೂ ಸಾವ್ಕಾಸ್ ಮಾಯಂಕ ಹುಳಿ ಅದತ್ ನೋಡಲ್ಲಿ. ಎಟ್ರಾಗೈತಿ?
ನೀವೇ ಎಟ್ ಹುಳಿದಿರದ್ರ ನಿಮ್ಮ ಮಾನಿ ಕೆಟ್ಟ ಹುಳಿದಿರ್ಬೇಕು.
ಆರಾಗೈತಿ. ಏ ಭಾಳ ಕೆಟ್ಟ ಹುಳಿ ಇರ್ತಾವ.
ಅದಕ್ಕೆ ಬೇಡ, ನೀವು ಬೇಡ ಮಂಕಿ ಬಿಡು.
ಅಂದಂಗ ಎಷ್ಟಾಗೈತಿ? ಮೂರಾಗೈತೋ ನಾಲ್ಕರಾಗೈತೋ?
ಏ ನಿನ್ ಹೆಣ ಎತ್ರಿ, ನಂದು ಇನ್ನೂ ಮದುವಿನ ಆಗಿಲ್ಲ.
ಹಾಂ ಮದುವೆ ಆಗಿಲ್ಲ? ನಾನು ಈಗ ಮದುವೆ ಆಗಕ್ಕೆ ಹೊಂಟ ನೋಡು.
ನೋ ಮ್ಯಾರೇಜ್.
ಅಲ್ಲ ಅಲ್ಲ, ಏನ ಹುಡುಕ್ಯಾಡಕ್ಕೆ ಹೊಂಟೇನಿ. ನಮ್ಮವ್ವ ಅದಕ್ಕೆ ಹೋಗಪ್ಪ ಚಂದ ಹುಡುಕ್ಯಾಡಿ ಮದುವೆ ಮಾಡ್ಕೊಂಬಾ ಅಂತೇಳಿ ಬುತ್ತಿ ಕಟ್ಟಿ ಕಳ್ಸ್ಯಾಳ.
ಏಯವ್ವ, ಬುತ್ತಿ ಕಟ್ಟಿ ಹೆಣ್ಣು ಹುಡುಕುದು ಗೊತ್ತಾ ನಿನ್ನ ಹಣೆ ಬರಕ?
ಏನು ಮಾಡ್ತಿ ಬಾ, ಎಲ್ಲಾರಿಗೆ ಬುತ್ತಿ ಕಟ್ಟಿ ಕೊಟ್ಟನ, ನಾನ ಬುತ್ತಿ ಕಟ್ಟಿ ಹುಡ್ಕಾಡೋದಾಗೈತಿ. ಏನು ಮಾಡಕ್ಕಿ, ಎಲ್ಲ ನಿನ್ನಂಗ ಇರ್ತಾರೋ.
ಹೌದೇನು
ಈ ಓಣ್ಯಾಗ ನನಗೆ ಹಾಯ್ ಅನ್ನೋದು, ಮತ್ತೊಬ್ಬ ಓಣ್ಯಾಗ ಬಾಯ್ ಅನ್ನೋದು, ಮೂರನೇ ಓಣ್ಯಾಗ ಗಜ್ಮ ಮಾಡ್ಕೊಂಡ್ ಮನೆ ಹೋಗ್ಬಿಡುದು. ಇಂಥವ್ರು ಹೆಚ್ಚಾಗ್ಯಾರ ಇಲ್ಲಿ.
ಅಣ್ಣ? ನಾ ಇಲ್ಲಪ್ಪ ಅಂದವಳನ್ನ ಪ್ರೀತಿ ಮಾಡಿ ಸೊರಗಿ ಸಹಾಯಣದೇನೋ ರವಿ ಮಾರಯ್ಯ.
ಹೌದಲ್ಲ ಮತ್ತೆ ನಿನ್ನಂತಕಿಲ್ಲ ಕರಿ ಹಣ್ಣಿನ ಕಣ್ಣ, ನಿನ್ನಂಗ ಅಟ ಗಿಡ್ಡ ಹೆಣ್ಣ.
ಹಾ, ನಾ ಅಂತ ಹೆಣದಿನ
ಏ ನೀ ಅಂತ ಕೇಳಿ ಬಿಡು, ಮಾತಿನಾಗ ಮಲ್ಲ ಓದಿ ಗುಲಾಬ್ ಹೂವಿನ ಗುಬ್ಬ ಓದಿನಿ.
ಮಮ್ಮ ನೀ ಇಲ್ಲದಿ ಮಮ್ಮ.
ಹ್ಞೂ ಹ್ಞೂ ಅಲ್ಲೇ ಇಟ್ಕೋ, ಕೆಳಗೆ ಬಿಡಿಸಿ. ಅಂದಂಗ ನಿನ್ನ ಸಂಬಂಧ ತಲಿ ಕೆಟ್ಟ ನಮ್ಮ ಅವ್ವನ ಕಡೆ ಬೇಸ್ಕೊಂಡ ನಿಮ್ಮ ಅಪ್ಪ ಊರೆಲ್ಲ ಮುಗಿಸ್ಯಾನ, ಅವ್ ನನಗೆ ಬಿಡಿಯಕ್ಕೆ ಬರ್ತಾನ ನಿನ್ನ ಸಂಬಂಧ.
ಅಲ್ಲ
ಅವನ ಕಡೆ ಬೇಸ್ಕೊಂಡು ನಮ್ಮ ಗುಂಚಿಕಟ್ಟಿ ಗ್ಯಾಂಗ್ ನಾವ್ ಕಡೆ ದಿವಸ ಬೇಸ್ಕೊಂಡು ಬೇಸ್ಕೊಂಡು ನಿನ್ನ ಬೆನ್ನ ಹತ್ತಿರ ನೀ ನನಗೆ ಸಟ್ಟು ಇಲ್ಲ ಪಟ್ಟು ಇಲ್ಲ. ಹಿಂದೆ ತಿರುಗಿ ನೋಡ್ತಿ ಅಟ್ಟ ಅದೇನೋ ಆತಾರಲ್ಲ ಸಲಾನ್ ಟೈಮ್ಗೆ ಗುಳಿ ಕೊಟ್ಟಂಗೆ ಮಾಡ್ತಿ, ಅಟ್ಟ 2 ನಿಮಿಷ ಚಲೋ ಆಕೈತಿ, ಮತ್ತೆ ಇದಕ್ಕಿದ್ದಂಗೆ ಐತಿ.
ಹೌದೇನಾ?
ಹಾಗಾಗಿ ನೀವು ಒಂದು ಸ್ವಲ್ಪ ನನಗೆ ಮನಸ್ಸು ಮಾಡ್ರ ಏನ್ರಿ ಗದ್ಲಾಕೈತಿ. ಯಾವ ಬರೀ ನೀ ರಾಮ ರಾಮ ಅಂದ್ರೆ ನನ್ನ ಗತಿ ಏನಾಗೋದು?
ಏನ್ ಹೇಳೋ ಮಾರಯ್ಯ, ನಂದು ನಿನ್ ಭಾಳ ಆಕೈತಿ.
ಹಾಂ
ಅಲ್ಲ, ಇವನೋ ನಾಯಿ ನೆಪ ಮಾಡಿ ಗಪ್ಪನ್ ಟೆಕ್ಕಿ ಬಿಡ್ಕೊಂಡವ ಕಣ್ಣು ಮುಚ್ಚದವ ಗೊತ್ತಾಗ್ಲಿಲ್ಲ ನಿನಗ?
ತೆಕ್ಕಿ ಬಡದಾಗ ನನಗೆಲ್ಲಿ ಗೊತ್ತಾಕೈತಿ, ನಾ ಬ್ಯಾರೆ ಲೋಕನಾಗ ಹೋಗ್ಬಿಟ್ನಿ.
ಏ ನಾ ಕಣ್ಣು ಮುಚ್ಚಿದ ಅವಾಗ ಗೊತ್ತಾಗ್ಲಿಲ್ಲೇನ
ಹಾಂ ಹಾಂ ಗೊತ್ತಾಗ್ಲಿಲ್ಲ ನನಗೆ. ಯಾಕೆ ಗೊತ್ತ ನೀ ಕಣ್ಣು ಮುಚ್ಚಿದಾಗ ಇಂತ ಕೇಳ್ತೈತ. ಹಾಂ ಮತ್ತೆ
ನನ್ ಮ್ಯಾಗ?
ಹಾಂ
ಏ ನಿನ್ ಮ್ಯಾಗ ನನ್ ಮ್ಯಾಗತಿ ನೋಡು, ನಿನ್ ಮ್ಯಾಗ ನಂಗ ಏ
ಹಾಂ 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 ಹೇಳ ಮುಂದೆ.
ಲವ್ ಆಗೈತಿ.
ಚಲೋಲ್ಲ, ನೀವು ಕಮ್ಮಿ ಇದ್ಕಂತತಿ.
ಏನ?
ಇಲ್ಲ ಇಲ್ಲ ಚಲೋ ಆತ್ ಬಿಡ. ನೀನು ಒಬ್ಬಗೆ ನನ್ನ ಮೇಲೆ ಲವ್ ಆಯ್ತಲ್ಲ ಅಂದ ಇದು ಮಾತು ಖರೇನೇನು?
ಆಯ್ತು ಬಾ. ಏ ನಿನ್ ಲವರ್ ರಾಣಿ.
ಏ ನನ್ನ ಲವರ್ ಆಟ ತಗೋಬೇಡಿ ನೀ. ನನ್ನ ಲವರ್ ಅಪ್ಪಟ್ಟು ಬಂಗಾರ ಅದಾಳ.
ಅಯ್ಯೋ ನಾವು ಡೈಮಂಡ್ ಇದು ಡೈಮಂಡ್.
ಡೈಮಂಡ್ದಾಗೂ ಇರ್ತೈತಿ ಸ್ಫಟಿಕ ಏನ್ರಿ ಒಂದು ಮಿಕ್ಸ್ ಮಾಡಿರ್ತಾರ.
ಗೋಡ್ ಗೊತ್ತಾಗೈತಿ ನೋಡ ನನಗೆ ಹೋಗ್ಯಾಳತ್ತ.
ನಿಲ್ಲವರ ಅಂಜೋಗಳಾತ
ಹಾ ಮತ್ತೆ ಹೋಗಿಲ್ಲ ಟೈಮ್ ಮತ್ಲ. ನೀ ಅದಿಲ್ಲ
ಹೊಯ್ಕೋತ ಬಿಡು. ಏ ಇಲ್ಲಪ್ಪ, ನಾ ಬೆಳಕ ಆರರ್ತಾನ ಅಷ್ಟ, ಅದ್ರ ಮುಂದೆ ನಾ ಮಾಡನಿ.
ಮತ್ತೆ ಹೋಗ್ಯಾಳ. ಹಾ ಇಲ್ಲ ಈಗ ಬೆಳಕಾಗೋತಕರೆ ಅದಿಲ್ಲ.
ಅಲ್ಲಿ ಮಟ
ಮೇಡಮ್ ಮಾರ.
ಹಾ
ಹೇಳ್ರಿ. ಏನಿಲ್ರಿ ಹೇಳ್ರಿ.
ಅಂದಂಗ ಇದ ಹುರುಪ್ನ್ಯಾಗ ನಮ್ಮ ಅವ್ವ ಬುತ್ತಿ ಕಟ್ಟಿ ತಿಂದ ಏನ್ರಿ ಹೋಗಿನಂತ?
ಹೌದು ಹೋಗೇನ್ರಿ.
ಹ್ಞೂ ಹೋಗಿಲ್ಲ ಇಂತ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತಾಳ ಗಗರಿ. ದೇಸರಟ್ಟಿ ಹುಡುಗರ ಹೋಗ್ಯಾರ ಹೌಹಾರಿ, ದೇಸರಟ್ಟಿ ಛಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ದೇಸರಟ್ಟಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸ ತಾಳ ಗಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ದೇಸರಟ್ಟಿ ಜಾತ್ರೆಗೆ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ದೇಸರಟ್ಟಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ ಭಾರಿ ಭಾರಿ. ಎದ್ದ ಕಾಣುವಂಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡ್ಕೊಂಡು ಕಾಣತೀಯ ನೈಸ. ಕಮಲದ ಗಂಟೆಗೆ ಜನತನ ಅಂದಾಳ ದೇಶ ಮ್ಯಾಲ ಕೊಡಗ ಬಡದಂಗ. ಹುಡುಗರು ನೋಡಿ ಆಗ್ಯರ ಹುಚ್ಚ, ಕೊಟ್ಟ ನೋಡ ಒಂದ ಚಾನಸ. ಹತ್ತೂರ ಹಳಾಗ ಕೇಳ ಹುಡುಗಿ, ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್. ರಾತ್ರಿ ನಾಟಕ ಒಳಗೆ ನಾವು ಮಾಡೋಣ ಹೈ ಕ್ಲಾಸ್. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ. ಎಬ್ಬಿಸಿ ತೋರಿತ ತಾಳ ಗಗರಿ, ಹುಡುಗರ ಹೋಗ್ಯರ ಹವಮಾರಿ. ದೇಸಾಯರಟ್ಟಿ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ಖಾತ್ರಿ. ದೇಸಾಯರಟ್ಟಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಲಾಲ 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 ಲಾಲ.
ಇವ ನಮಗೇನ್ ತ್ರಾಸಾಗಿಲ್ಲ ಅಂತ ಸುಂದರ ವರ್ಷ ದೂರ ಬರ್ತಾರ. ಏ ದೋಸ್ತ, ಅಂಜಾನು ಅಂಜಾನು ದುದನಿ ಅಂಬಿಕಾ ಅಂಜಾನು.
ಎಲ್ಲಿ ಅನ್ಸ್ತಾನ? ಅಂಜು ಮಾತ ಇಲ್ಲ.
ಅದಕ್ಕ ಹಿಂಗ ಹಿಂಗ್ ಮಾಡಾಕತ್ತೀವಿ.
ಬೆವ್ರು ಬಸ್ತೈತಿ ಭಾಳ ಲಾಕ್ ಐತಿ ಒಳಗಲ್ಲ.
ಏ ಒಂದ್ ಜರ ಬಸಿತತೆ ನನಗ.
ಭಾಳ ದಿವಸ ಅಷ್ಟು ನಿಂದು ಎಲ್ಲ ಮುಗ್ದೈತಿ, ಹೆಂಗೆ ಬಸ್ತೈತಿ ಅದು?
ಈಗ ಚಾಲು ಆಗೈತಿ ನಂದ, ನಿಂದ ಈಗ ಮುಗ್ದೈತಿ.
ಅನಾನ ನಿನಕಿತ್ತದ ಬ್ಯಾಚೈತಿ ನಂಗೆ.
ಏ
ಬೆವರಾಗಿ ಬಸ್ ಆದತಿ ಅದು.
ಮುಗ್ದೋರ್ದೆಲ್ಲ ಬಸಿತೈತಿ, ಇನ್ನ ಹರ್ಯ ವಯಸ್ಸಿದ್ರದ್ದು ಏನಾಗಂಗಿಲ್ಲ.
ಏನು ಮುಗಿದೈತಿ? ಹ್ಞೂ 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 ಹೌದು, ಹಿಂಗೆ ಹರಿಯದ ಹಿಂಗೆ ಮಾಡ್ತತೇನು? ನಾನು ಹಿಂಗೆ ಮಾಡ್ತೀನಿ ಹೇಳ.
ಏ
ಹಾ, ಹೆಂಗೈತಿ? ಹಿಂಗೆ ಆತತೇನ? ಹಿಂಗೆ ಯಾವಾಗ ಅಂದಿ?
ಏನೋ ಇದು ನೀ ಕೆಡಗಲ್ಲ, ಹುಡುಗರು ತಲೆನೇ ಕೆಡ್ಸಾಕತ್ತಿ. ಏ ತಗೋ, ನಿಮ್ಮ ಹೊಯ್ಕೋತಾಳ ತಗೋ, ಇನ್ನು ಉಪ್ಪಿನಕಾಯಿ ತಗೋ, ನಡಿ ಹೋಗೋಣ ನಡಿ.
ಹೋಗೋನು. ಹಿಂಗ್ಯಾಕೆ ಹೋಗಿದಿ? ಉಪ್ಪಿನಕಾಯಿ ಚಲ್ತಾ ಮತ್ತೆ.
ಆ ಮನಿ ಒಯ್ ಬುತ್ತಿ ಮತ್ ನಿಮ್ಮ ಒಳಗೆ ಕರ್ಕೊಂಗಿಲ್ಲ ನನಗೆ.
ಅಲ್ಲೇ ಹೋಯ್ತ ನೀವು ಅದಿಲ್ಲ ಮತ್ತೆ ಇಲ್ಲೇ ತಿಂದು ಹೋಗು ಇಬ್ರು ಕುಡಿ.
ಹೋಗುನ.
ಹೋಕ್ಯ ಮತ್ತೊಂದು ಬೇಕ್ಯೋ?
ನಾ ಏನ್ ಹೋಗ್ತೀನಿ.
ಮತ್ತೊಂದು ಹೋಗೋದಲ್ಲ.
ಮತ್ತೊಂದು ದಿನ.
ಹಾಂ, ಮತ್ತೊಂದನಾ? ಟೈಮ್ ಆಗೈತಿ.
ದುದನಿಯ ಬಾರಿ ಬಂದಾಳ ಹದಕ, ದುದನಿಯ ಬಾರಿ ಬಂದಾಳ ಹದಕ, ಕೊಡ್ತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾ ಒಮ್ಮೆ ಕನಕ. ಮೊದಲ ಜವರಿ ಮನಕ ಬಂದರ ಬಾ ಒಮ್ಮೆ ಕನಕ.
ಕುದುರೆಯ ಬಾರಿ ಬಂದಾಳ ಹದಗ, ಕುದುರೆಯ ಬಾರಿ ಬಂದಾಳ ಹದಗ, ಪಡಿತೀನಿ ಅಂತಳ ಪ್ರೀತಿಯ ಪದಕ. ಮೊದಲ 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 ಜವಾರಿ ಮನಕ ಬಂದರ ಬಾ ಒಳ್ಳೆ ಕನಕ, ಮೊದಲ ಜವಾರಿ ಮನಕ ಬಂದರ ಬಾ ಒಳ್ಳೆ ಕನಕೆ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಬಂದ ನಿಲ್ತದನಿ ಕನಕ, ಕುಣದ ಕುಣಿಯತ್ ತುಣು ತುಣುಕ ಹುಡುಗಿ ಬಂದದಿನಿ ಹದಕೆ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಬಂದ ನಿಲ್ತಿದ್ದೀನಿ ಕನಕ, ಕುಣದ ಕುಣಿಯತ್ ತುಣು ತುಣುಕ ಹುಡುಗಿ ಬಂದದಿನಿ ಹದಕೆ. ಕೂದಲ ಬಿಟ್ಟಿ ಮೊಳಕಲ ತನಕ, ಕೂದಲ ಬಿಟ್ಟಿ ಮೊಳಕಲ ತನಕ, ಕಲ್ಲ ಬಳದ ಕಾಡತಿಯಾಕ. ಮೊದಲ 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 ಜವಾರಿ ಮನಕ ಅವಲ್ಲರ ಬಾ ಒಳ್ಳೆ ಕನಕ, ಮೊದಲ ಜವಾರಿ ಮನಕ ಅವಲ್ಲರ ಬಾ ಒಳ್ಳೆ ಕನಕ. ಲಾ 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 ಲಾ.
ಅಂಜಾನು ಮಹೇಶ್ ಅಣ್ಣ, ಅಂಜಾನು.
ಅಣ್ಣ ಅಂಜಲನ, ಬಾ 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 ಬಾ.